ಇಡೀ ಕರ್ನಾಟಕ ನೋಡುವಂಥ ಬೆಳಗಾವಿ ಲೋಕಸಭಾದ ಸಂಪೂರ್ಣ ಸಮೀಕ್ಷೆಯೊಂದಿಗೆ ಬಂದಿದ್ದೀನಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಏನೇನೋ ಊಹಾಪೋಹಗಳು ನಡೆದು, ಅವರು ಟಿಕೆಟ್ ತಗೋತಾರ, ಇವರು ಟಿಕೆಟ್ ತಗೋತಾರ, ಅವರು ಬರ್ತಾರ, ಇವರು ಬರ್ತಾರ ಅಂತೇಳಿ ಬಹಳಷ್ಟು ಊಹಾಪೋಹಗಳು ನಡೆದರೂ ಸಹಿತ, ಆದರೆ ಕಾಂಗ್ರೆಸ್ ಹೈಕಮಾಂಡ್ ಅಧಿಕೃತವಾಗಿ ಮೃಣಾಲ್ ಹೆಬ್ಬಾಳ್ಕರನನ್ನು ನೇರವಾಗಿ ಅಖಾಡಕ್ಕೆ ಇಳಿಸಿದಾರ. ಅಂದ ಮೇಲೆ ಇನ್ನು ಬಿ ಇಂಜಿನಿಯರಿಂಗ್ ಪದವಿ ಹೊಂದಿದಂಥ ಈ ಯುವಕ ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ಪ್ರಬುದ್ಧ ಮತದಾರರು ಇನ್ನು ಬಟನ್ ಹೊಡ್ಯಾಕ ತಯಾರಾಗಿ ನಿಂತಾರ. ಅಲ್ಲಿ ಕೌಂಟ್ ಆಗೋದು ಲಕ್ಷ್ಮೀ ಹೆಬ್ಬಾಳ್ಕರರ ಜನಸೇವೆ. ಅಲ್ಲಿ ತಮ್ಮ ಚನ್ನರಾಜ ಹಟ್ಟಿಹೊಳಿ ಇದೇ ವಿಧಾನ ಪರಿಷತ್ತಿನಿಂದ ದಾಖಲೆ ಮತಗಳಿಂದ ಅಂತರದಿಂದ ಆರಿಸಿ ತಂದಂಥ ಪುಣ್ಯವಂತ ಮತದಾರರು ಇರುವಾಗ ಈ ಲಕ್ಷ್ಮೀ ಹೆಬ್ಬಾಳ್ಕರರಿಗೆ ಒಂದು ಶಕ್ತಿ ತುಂಬುವಲ್ಲಿ ಇದೇ ಬೆಳಗಾವಿ ಲೋಕಸಭಾದಲ್ಲಿ ರಾಮದುರ್ಗದ ಶಾಸಕ ಅಶೋಕ ಪಟ್ಟಣ್, ಸೌದತ್ತಿಯ ವಿಶ್ವಾಸ ವೈದ್ಯ, ಬೈಲುಂಗಲದ ಮಹಾಂತೇಶ ಕೌಜಲಗಿ, ಬೆಳಗಾವಿ ಸಿಟಿಯಲ್ಲಿ ರಾಜು ಶೇಟ್, ಅನೇಕ ಮಾಜಿ ಶಾಸಕರು, ಸೋತ ಶಾಸಕರು ಸಹಿತ ಎಲ್ಲರೂ ಒಕ್ಕಟ್ಟಾಗಿ ಇವತ್ತು ಅಲ್ಲಿಯೂ ಸಹಿತ ಮೃಣಾಲ ಹೆಬ್ಬಾಳ್ಕರರನ್ನ ಯಾವುದೇ ರೀತಿಯಲ್ಲಿ ಗೆಲ್ಲಿಸಿ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಭಾರೀ ತಯಾರಿ ನಡೆಸ್ಯಾರ. ಅದರ ಸಲುವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿ ಹೊಂಟಾಳಲ್ಲಿ ಜನಾನ ಸೇರಾಕತ್ತಾರ್ರಿ. ಎಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಲಿಡಾಕತ್ತಾಳ ಜನೋನಾ ಜನ ಎಲ್ಲರೂ ಹೇಳಾಕತ್ತಾರ, ಮೃಣಾಲ ಹೆಬ್ಬಾಳ್ಕರ ಲೋಕಸಭಾ ಪ್ರವೇಶ ಖಚಿತ ಅಕ್ಕ, ನಿಶ್ಚಿತ ಆರಿಸಿ ಬರ್ತಾನ, ಭವಿಷ್ಯದ ಮುಖಾಂತರ ಹೇಳತ್ತಾರ. ಮತವನ್ನು ನಿಮಗೆ ಮೀಸಲಿಡ್ತೇವೆ ಅನ್ನಾಕತ್ತಾರ. ಸಮೀಕ್ಷೆಗಳಲ್ಲಿಯೂ ಸಹಿತ ಮೃಣಾಲ ಹೆಬ್ಬಾಳ್ಕರ್ ಮುಂಚೂಣಿಯಲ್ಲಿ ಅದಾನ. ಅದಕ್ಕೆ ಸಿದ್ದರಾಮಯ್ಯ ಅವರು ತಲೆ ಮೇಲೆ ಕೈ ಇಟ್ಟ ಆಶೀರ್ವಾದ ಮಾಡ್ಯಾರ್ರಿ. ಆ ಚಿತ್ರ ಸಹಿತ ಹಾಕಾಕತ್ತೀನಿ. ಯಾಕಂದ್ರೆ ಯಾರು ಸಮಾಜ ಸೇವೆ ಮತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಎಲ್ಲಿ ಅವರ ಮನೆಗಳಿಗೆ ಹೋದಾಗ ಎಲ್ಲಿ ಸ್ವಾಗತ ಸಿಗತೈತಿ, ಅಲ್ಲಿ ಸತೀಶ್ ಜಾರಕಿಹೊಳಿಯ ಬಲಾಢ್ಯ ಸೈನ್ಯವೂ ಸಹಿತ ಇದೇ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇರುವಾಗ ಇನ್ನು ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ನಾಗಾಲೋಟದ ಕುದುರೆ ತಡೆ ಒಡ್ಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಅನೇಕ ಪ್ಲ್ಯಾನ್ಗಳನ್ನು ಮಾಡಿದರೂ ಸಹಿತ ಅಲ್ಲಿ ಅಭ್ಯರ್ಥಿಗಳ ಹುಡುಕಾಟದಲ್ಲಿಯೇ ಸಮಯ ವ್ಯರ್ಥ ಆಯಿತು. ಈಗ ಎರಡನೇ ಸುತ್ತಿನ ಪ್ರಚಾರ ಸಹಿತ ಈ ಮೃಣಾಲ ಹೆಬ್ಬಾಳ್ಕರ ಮುಗಿಸಾನ. ಇನ್ನು ಲೋಕಸಭಾದಾಗ ಚಿಕ್ಕೋಡಿಯಲ್ಲಿ MBA ಪದವೀಧರೆ, ಇದೇ ಬೆಳಗಾವಿಯಲ್ಲಿ ಬಿ ಇಂಜಿನಿಯರ್ ಪದವೀಧರ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾರ. ಇದನ್ನು ಬರ್ಕೋರಿ. ಬೆಳಗಾವಿಯಲ್ಲಿ ಲಕ್ಷ್ಮೀ ತಾಯಿ ಅಕ್ಕಂದ ಮುಂಚೂಣಿಯಲ್ಲಿ ಇರುವಂಥ ಜನರು ಸಹಿತ ಇವಳು ಮಾಡುತ್ತಿರುವ ಕಾರ್ಯಚಟುವಟಿಕೆ, ಅಭಿವೃದ್ಧಿ, ಎಲ್ಲರೂ ಪ್ರೀತಿಯಿಂದ ಈ ಮೃಣಾಲ ಹೆಬ್ಬಾಳ್ಕರನ್ನ ಮುದ್ದಾಡಾಕತ್ತಾರ ಅಂದಮೇಲೆ ಇನ್ನು ಯಾರು ಏನು ಮಾಡಾಕ ಬರುವುದಿಲ್ಲಲ್ರಿ. ಬೆಳಗಾವಿ ಮತದಾರರು, ಪ್ರಬುದ್ಧ ಮತದಾರರು. ಇಲ್ಲಿ ಸಿದನಾಳ್ ಅವರು ಗೆದ್ದು ಹೋದರು, ಶಿವಾನಂದ ಕೌಜಲಗಿಯವರು, ಬಾಬಾಗೌಡ ಪಾಟೀಲ್ರವರು, ಸುರೇಶ ಅಂಗಡಿಯವರು, ಅಮರಸಿಂಗ ಪಾಟೀಲ್ನಂಥವ್ರನ್ನ ಕಳಿಸಿದಂಥ ಇದೇ ಲೋಕಸಭೆಗೆ ಈಗ ಮೃಣಾಲ ಹೆಬ್ಬಾಳ್ಕರನನ್ನು ಆರಿಸಿ ತರುವ ಸಲುವಾಗಿ ತುದಿಗಾಲ ಮೇಲೆ ನಿಂತಾರ ಜನ. ಮೃಣಾಲ ಹೆಬ್ಬಾಳ್ಕರ ಯುವಕದಾನ್ರಿ, ಇಚ್ಛಾಶಕ್ತಿ ಉಳ್ಳ ವ್ಯಕ್ತಿ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ತನ್ನ ತಾಯಿಯ ಆಶೀರ್ವಾದದಿಂದ ಪ್ರತಿ ಗ್ರಾಮಗಳಲ್ಲಿ ಪಾದಾರ್ಪಣೆ ಮಾಡಾಕತ್ತಾನ, ಪಾದಯಾತ್ರೆ ಮುಖಾಂತರ ಮತಗಳ ಕೇಳಾಕತ್ತಾನ. ಜನ ಹುಯ್ ಅಂತ ಬೆನ್ನ ಹತ್ತಿ ಐತಿ, ಯಾರೇನು ಮಾಡಕ್ ಸಾಧ್ಯ ಇಲ್ಲ. ಹಂಗಾದ್ರೆ ಮೃಣಾಲ ಹೆಬ್ಬಾಳ್ಕರ್ ಬಗ್ಗೆ ಏನು ಅನಿಸಿಕೆಗಳದಾವ, ಕಡಕ ಜವಾರಿ ಕಾಕ ಏನು ಹೇಳ್ತಾನ ಸತ್ಯ ಭವಿಷ್ಯ, ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂ ಡೋಲಾಯಮಾನ ಪರಿಸ್ಥಿತಿಯಲ್ಲಿ ಐತಿ. ಘಟಾನುಘಟಿಗಳು ನಾಯಕರಿದ್ದರೂ ಸಹಿತ ಈ ಮೃಣಾಲ ಹೆಬ್ಬಾಳ್ಕರ್ಗ ನೋಡಿ ಹೆದರಾಕತ್ತಾರ ಯಾಂಬಲ್, ಹಂಗಾಗೈತಿ ಪರಿಸ್ಥಿತಿ. ಇನ್ನು ನೇರವಾಗಿ ಮತಗಳ ಕ್ರೋಢೀಕರಣ ಪ್ರಾರಂಭ ಆಗುವುದು. ಅಲ್ಲಿ ಶಾಸಕರು ಸಹಿತ ಕಂಕಣಬದ್ಧರಾಗಿ ನಿಂತಾರ. ಇನ್ನು ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಇನ್ನು ಮೃಣಾಲ ಹೆಬ್ಬಾಳ್ಕರ್ ತುದಿಗಾಲ ಮ್ಯಾಲ ನಿಂತಾನಂದ ಮ್ಯಾಲ ಇನ್ನು ಪ್ರಬುದ್ಧ ಮತದಾರರು ಆಶೀರ್ವಾದ ಮಾಡಬೇಕಲ್ರಿ. ಹಂಗಾದ್ರೆ ಬೆಳಗಾವಿ ಲೋಕಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಪ್ರಬುದ್ಧ ಮತದಾರರು ನಿಮ್ಮ ಅನಿಸಿಕೆಗಳನ್ನ ಏನದಾವ ನಮ್ಮ ಕಡಕ ಜವಾರಿ ಕಾಕ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಂಬರ್ 1 ಯೂಟ್ಯೂಬ್ದಾಗ ಕಡಕ ಜವಾರಿ News kannada ಬಟನ್ ಹೊಡಿದು ಮಾತ್ರ ಮರಿಬೇಡ್ರಿ. ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ಇದೊಂದು ಜಾರಕಿಹೊಳಿ ಮನೆತನಗ ಡಬಲ್ ಬೋನಸ್ ಆದ್ರ ಲಕ್ಷ್ಮೀ ಹೆಬ್ಬಾಳ್ಕರ ಮನೆಗೆ ಹ್ಯಾಟ್ರಿಕ್ ಬೋನಸ್ ಆಗು ಅಲ್ಲಿ ದಾಪುಗಾಲ ಹಾಕಕತ್ತಾರ. ಹಂಗಾದ್ರೆ ಏನು ಅನಿಸಿಕೆಗಳದಾವ ನನಗೆ ತಿಳಿಸ್ತೀರಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ, ಅನಿಸಿಕೆ ಹಾಕೋದು ಮಾತ್ರ ಮರಿಬೇಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.